Hi friends, welcome back to Rangu channel. ರಾತ್ರಿ ಬೇಗ ಮಲಗಿರೋದ್ರಿಂದ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದೆ. ಬೆಳಗ್ಗೆ ಬೇಗ ಎದ್ದಾಗ ಆಗಲೇ ಸೂರ್ಯ ಹುಟ್ಟಿದ್ದಾರೆ. ಬೆಂಗಳೂರಲ್ಲಿ ಸೂರ್ಯ ನೋಡೋಕ್ಕೆ ಕಾಣಿಸಲ್ಲ. ಆರೂವರೆ ಟೈಮು, ಆರೂವರೆಗೆ ಇಷ್ಟು ಬೆಳಕಾಗಿದೆ. ಸೊ ಸೂರ್ಯ ನೇರವಾಗಿ ಕಾಣಿಸ್ತಾರೆ ಮನೆಗೆ. ಹಳ್ಳಿ ಆಗಿರೋದ್ರಿಂದ, ಮನೆಗಳು ಕಮ್ಮಿ ಇರೋದ್ರಿಂದ ನೇಚರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೂರ್ಯ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಸ್ಟಾರ್ಸ್ ಆಗಿರ್ಬೋದು. ಸೊ ಅದಾದಮೇಲೆ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ, ಕಸ ಗುಡ್ಸ್ಕೊತಾ ಇದ್ದೀನಿ. ಕಸ ಎಲ್ಲ ಹೊರಗಡೆ ನಮ್ಮದು ಮುಂದೆ ಏನು ಹೊರಾಂಡ ಅಂತೀವಿ, ಅಂಗಳ ಅಂತೀವಿ, ತುಂಬಾ ದೊಡ್ಡದಾಗಿದೆ. ಕಸ ಎಲ್ಲ ಗುಡಿಸಿ ಮುಂದ್ಗಡೆ ಅಷ್ಟಾಗಲ ಟೈಲ್ಸ್ ಇದೆ ನಮ್ಮದು, ಆ ಟೈಲ್ಸ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಅದಾದಮೇಲೆ ಮುಂದ್ಗಡೆ ಗುಡ್ಸ್ಕೊಳ್ಳೋದಷ್ಟೇ. ಅಂದರೆ ಕಡಪ ಕಲ್ಲು ಕಲ್ಲು ಹಾಕಿದ್ದೀವಿ, ಅದನ್ನು ಗುಡ್ಸ್ಕೊತೀವಿ. ಇದನ್ನೆಲ್ಲ ಟೈಲ್ಸು ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಒರೆಸ್ಕೊಂಡಾದ್ಮೇಲೆ ಇಲ್ಲಿ ಸಿಂಪಲ್ಲಾಗಿ ರಂಗೋಲಿ ಹಾಕೋದು. ಮುಂದ್ಗಡೆ ಈ ರೀತಿ ಆರ್ಟಿಫಿಷಿಯಲ್ದು ಹುಲ್ದು ಇದಾಕಿರೋದ್ರಿಂದ ಸಿಂಪಲ್ಲಾಗಿ ಹೊಸ್ಲು ಮೇಲೆ ಈ ರೀತಿ ರಂಗೋಲಿ ಹಾಕ್ಕೊಂಡು ಸೈಡಲ್ಲಿ ಈ ರೀತಿ ರಂಗೋಲಿ ಹಾಕ್ಕೊಳ್ಳೋದಷ್ಟೇ. ರಂಗೋಲಿದೇನು ಅಷ್ಟು ಕೆಲಸ ಇರೋದಿಲ್ಲ. ಅದಾದಮೇಲೆ ಇಲ್ಲಿ ಒಳಗಡೆ ಒಂದು ಪ್ಲ್ಯಾಂಟ್ ಇಕ್ಕಿದ್ದಾರೆ, ಬೋನ್ಸಾಯಿ. ಇದು ತುಂಬಾ ಇಷ್ಟ ಆಯಿತು ನನಗೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂದರೆ ಎಷ್ಟು ಹಳೇದು ಅಂದರೆ ಅಲ್ಲಿ ಆ ಇದು ಆ ಬುಡ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ದಪ್ಪ ಬೆಳೆದಿದೆ. ಗಿಡ ಮಾತ್ರ ಅಷ್ಟು ಸಣ್ಣದಾಗೇ ಇದೆ, ಅಷ್ಟು ಚಿಕ್ಕ ಪಾಟಲ್ಲಿ ಎಷ್ಟು ನೀಟಾಗಿ ಬಂದಿದೆ. ಅಡುಗೆ ಮನೆಗೆ ಎಷ್ಟು ಬೆಳಕು ಬರುತ್ತೆ ನ್ಯಾಚುರಲ್ ಆಗಿ ಅಂದರೆ, ಸೂರ್ಯ ಅಡುಗೆ ಮನೆಗೆ ನೀಟಾಗಿ ಏನು ಡೈರೆಕ್ಟಾಗಿ ಮುಖಕ್ಕೆ ಹೊಡಿತಾ ಇರುತ್ತೆ, ಅಡುಗೆ ಮಾಡೋಕ್ಕಾಗಲ್ಲ ಅಷ್ಟು. ಅದಾದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಕಸ ಗುಡ್ಸ್ಕೊತಾ ಇದ್ದೀನಿ. ಬೆಳಗ್ಗೆನೇ ನನ್ನ ಮಗನ ಕೈಲಿ ಪೂಜೆ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಕಸ ಎಲ್ಲ ಗುಡ್ಸ್ಕೊಂಡಾದ್ಮೇಲೆ ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಒರೆಸ್ಕೊಂಡ್ಬಿಟ್ಟು ನನ್ನ ಮಗನಿಗೆ ಪೂಜೆ ಮಾಡೋಕ್ಕೆ ಹೇಳ್ದೆ. ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇಲ್ಲಿ ಬ್ಯಾಂಗ್ ಬ್ಯಾಂಗ್ಳೂರು ಮನೆಗಿಂತ ಇಲ್ಲಿ ನಮ್ಮದು ಮನೆ ತುಂಬ ದೊಡ್ಡದಾಗಿದೆ. ಅದೆಲ್ಲ ಒರೆಸ್ಕೊಂಡು ಇಲ್ಲಿ ಹೊರಗಡೆ ಒಂದು ಇದೇ ರೀತಿ ಸೇಮ್ ಪ್ಲ್ಯಾಂಟ್ ಇತ್ತು, ಅದು ಕೂಡ ನಾನು ನೋಡಿದೆ. ಅಂದರೆ ನೀರು ಹಾಕ್ತೀನಿ, ಎಲ್ಲೇ ಪ್ಲ್ಯಾಂಟ್ ಇದ್ದರೂ ನೋಡ್ತಾ ಇರ್ತೀನಿ ನೀರು ಇದೆಯಾ ನೀರಿಲ್ವಾ ಅಂತ. ಅದು ಸೊ ಅದನ್ನೇ ಚೆಕ್ ಮಾಡ್ತಾಯಿದ್ದೆ. ಅದಾದಮೇಲೆ ಇವತ್ತು ತಿಂಡಿಗೆ ಅಮ್ಮ ನೈಟೇ ನಾವು ಬರ್ತೀವಿ ಅಂದ್ಬಿಟ್ಟು ದೋಸೆಗೆ ನೆನೆಸಿದ್ರು. ಅದಕ್ಕೆ ಆಲೂಗೆಡ್ಡೆ ಪಲ್ಯ, ಅದಾದಮೇಲೆ ದೋಸೆ ಚಟ್ನಿ ಮಾಡೋಣ ಅಂದ್ಬಿಟ್ಟು ಫಸ್ಟು ಆಲೂಗೆಡ್ಡೆ ಪಲ್ಯ ಮಾಡೋಕ್ಕೆ ಆಲೂಗೆಡ್ಡೆನ ಸ್ವಲ್ಪ ದಪ್ಪ ಇತ್ತು ಅಂದ್ಬಿಟ್ಟು ಅರ್ಧ ಅರ್ಧ ಭಾಗ ಕಟ್ ಮಾಡಿ ಅದನ್ನು ಬೇಯಕ್ಕೆ ಹಾಕ್ಕೊತಾ ಇದ್ದೀನಿ. ಅದು ಬೆಂದಾದಮೇಲೆ ಅದನ್ನು ಬಿಡಿಸೋಣ ಅಂತ. ಅಮ್ಮ ಕೂಡ ನನಗೆ ಚಟ್ನಿಗೆ ಮತ್ತು ಪಲ್ಯಕ್ಕೆ ಈರುಳ್ಳಿ ಎಲ್ಲ ಹೆಚ್ಕೊಡೋದು, ಕಾಯಿ ತುರ್ಕೊಡೋದೆಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ, ಯಾಕಂದರೆ ಒಬ್ಬಳೇ ಮಾಡ್ತಾಯಿದ್ದೀನಿ ಅಂತ. ಅದಾದಮೇಲೆ ಇವತ್ತು ಬೆಳಗ್ಗೆ ನಾನು ಯಾವುದಾದ್ರೂ ಒಂದು ಹೆಲ್ದಿ ಜ್ಯೂಸ್ ಕುಡಿತೀನಲ್ವ, ಹಾಗೆ ಇವತ್ತು ಸೌತೆಕಾಯಿನ ಇಲ್ಲಿಂದನೇ ತೊಗೊಂಡೋಗಿದ್ದೆ. ಸೊ ಸೌತೆಕಾಯಿ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿ ಜ್ಯೂಸೆಲ್ಲ ಕುಡಿಯೋಷ್ಟರಲ್ಲಿ ಅದು ಆಲೂಗೆಡ್ಡೆದು ಕೂಡ ಬೆಂದಿತ್ತು. ಆಲೂಗೆಡ್ಡೆದೆಲ್ಲ ತಣ್ಣಗಾಕಕ್ಕೆ ಬಿಟ್ಬಿಟ್ಟು ಫಸ್ಟು ಚಟ್ನಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಪ್ರತಿಯೊಂದು ಹುರ್ಕೊತಾ ಇದ್ದೀನಿ. ಅಂದರೆ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ಹುರ್ಕೊಂಡು ಅದಾದಮೇಲೆ ಕಾಯಿ ಹಾಕಿ ಹುರ್ಕೊಂಡು ಇಲ್ಲಿ ಸ್ವಲ್ಪ ಹುಣ್ಸೆಹಣ್ಣು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚಟ್ನಿಗೆ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆ ಹಾಕ್ಕೊತಾ ಇದ್ದೀನಿ.
ಇಷ್ಟು ಹಾಕ್ಬಿಟ್ಟು ಚಟ್ನಿಗೆ ರುಬ್ಕೊತಾ ಇದ್ದೀನಿ. ಚಟ್ನಿ ಆಯಿತು. ಚಟ್ನಿ ಆದಮೇಲೆ ಚಟ್ನಿ ಚಟ್ನಿ ಮಾಡಿದ್ದನ್ನ ಪಕ್ಕಕ್ಕಿಟ್ಟಾಯಿತು. ಅದಾದಮೇಲೆ ಆಲೂಗೆಡ್ಡೆ ಕೂಡ ಬೆಂದಿ ಇದು ವಿಷಲ್ ಬಂದಿತ್ತು. ಎರಡು ವಿಷಲ್ ಮೂರು ವಿಷಲ್ ಹಾಕ್ಸ್ಕೊಂಡಿದ್ದೆ. ಎರಡು ವಿಷಲ್ ಮೂರು ವಿಷಲ್ ಆದಮೇಲೆ ತುಂಬ ಬಿಸಿ ಇತ್ತು. ಅದನ್ನು ತಣ್ಣಗೆ ಮಾಡಿ ಅದನ್ನು ನೀಟಾಗಿ ಬಿಡಿಸ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಬೆಂದಿತ್ತು. ಆ್ಯಕ್ಚುಲಿ ಎರಡು ಭಾಗ ಮಾಡಿರೋದ್ರಿಂದ ಆಲೂಗೆಡ್ಡೆ ನೀಟಾಗಿ ಬೆಂದಿತ್ತು. ಅದನ್ನೆಲ್ಲ ಸ್ಮ್ಯಾಶ್ ಮಾಡಿಕೊಂಡೆ. ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ಹಾಲು ಕರೆದಿದ್ರು. ಹಾಲು ಕರೆದಿರೋದನ್ನ ಕಾಯಕ್ಕಿಡ್ತೀವಿ. ಅಂದರೆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಹಾಲನ್ನ ಕಾಯಕ್ಕಿಡ್ತೀವಿ. ಸೊ ಇಲ್ಲಿ ಸ್ಮ್ಯಾಶರ್ ಇರಲಿಲ್ಲ ಸ್ಮ್ಯಾಶ್ ಮಾಡೋಕ್ಕೆ. ಸೊ ಮಂತಲ್ಲೇ ಸ್ಮ್ಯಾಶ್ ಮಾಡ್ಕೊಂಬಿಟ್ಟೆ ನಾನು. ಅದಾದಮೇಲೆ ಫಸ್ಟು ಆಲೂಗೆಡ್ಡೆ ಪಲ್ಯ ಮಾಡೋಕ್ಕೆ ಒಂದು ಬಾಣಲೆ ಇಟ್ಕೊಂಡು ಆಲೂಗೆಡ್ಡೆ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲೆ ಇಟ್ಬಿಟ್ಟು ಫಸ್ಟು ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಎಣ್ಣೆ ಖಾಲಿ ಆಗಿತ್ತು. ಇದು ಗಾಣದಿಂದ ಹಾಕ್ಸ್ಕೊಂಬಂದಿರೋ ಎಣ್ಣೆ ಅವ್ರು ಹಾಕ್ಕೊಟ್ರು ನಮ್ಮ ಯಜಮಾನ್ರು ಅದಕ್ಕೆ. ಸೊ ಫಸ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಒಂದ್ಸರಿ ಅದು ಸಿಡಿದ ಮೇಲೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಇಲ್ಲಿ ಟೇಬಲ್ ಅಂದರೆ ಒಂದು ಚಿಕ್ಕ ಸ್ಪೂನ್ ಬರುತ್ತಲ್ಲ, ಅದು ಕಾಲು ಟೀ ಸ್ಪೂನ್ ಅಂತೀವಲ್ಲ ಹಾಗೆ. ಅದಾದಮೇಲೆ ಒಂದು ಟೇಬಲ್ ಸ್ಪೂನು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಐ ಆರಿಂದ ಏಳು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲ, ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಬಾಡಿಸ್ಕೊಬೇಕು, ಯಾಕಂದರೆ ಅದು ಗ್ಯಾಸ್ಟ್ರಿಕ್ ಆಗಲ್ಲ ಅಂತ. ಅದಾದಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಎಲ್ಲರಿಗೂ ಗೊತ್ತು. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಾದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಬಿಟ್ಟು ಸ್ಮ್ಯಾಶ್ ಮಾಡಿರೋ ಆಲೂಗೆಡ್ಡೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡ್ರೆ ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು. ಆಲೂಗೆಡ್ಡೆ ಪಲ್ಯ ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು. ಈಗ ದೋಸೆ ಹಾಕ್ಕೊಟ್ಬಿಡೋಣ ಅಂದ್ಬಿಟ್ಟು ದೋಸೆ ಬ್ಯಾಟರ್ನ ಒಂದ್ಸರಿ ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ. ನೀಟಾಗಿ ತಿರುಗಿಸ್ಕೊಂಡು ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಫಸ್ಟು ದೋಸೆ ಅದು ಎದೊಳಲ್ಲ, ಅದು ಏನಂತ ಗೊತ್ತಿಲ್ಲ, ಅದು ಇದು ತವಾ ಹಳೇದಲ್ವಾ, ಸೊ ಮೊದಲನೇ ದೋಸೆ ದೇವರಿಗೆ ಅಂತಾರೆ, ಅದು ರೂಢಿ ಅನಿಸುತ್ತೆ. ಸೊ ಮೊದಲನೇ ದೋಸೆ ಹಾಗೇ ಆಗಾಗುತ್ತೆ. ಸೊ ಅದಾದಮೇಲೆ ಎಲ್ಲರಿಗೂ ದೋಸೆ ಹಾಕ್ಕೊಟ್ಟಾಯಿತು. ಎಲ್ಲರಿಗೂ ದೋಸೆ ಆದಮೇಲೆ ನಾನು ಕೂಡ ದೋಸೆ ತಿಂದಾಯಿತು. ಚೆನ್ನಾಗಿತ್ತು ದೋಸೆ ಚಟ್ನಿ ಪಲ್ಯ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ದೋಸೆ ಎಲ್ಲ ತಿಂದ್ವಿ. ದೋಸೆ ಎಲ್ಲ ತಿಂದಾದಮೇಲೆ ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಮಾಡಬೇಕಿತ್ತು. ತೋಟದಿಂದ ಸಾಂಬಾರು ಸಾಂಬಾರು ಸೊಪ್ಪು ಕಿತ್ಕೊಂಬಂದಿದ್ರು. ಅಂದರೆ ದಂಟು ಅಂತೀವಲ್ಲ, ದಂಟಿನ ಸೊಪ್ಪು ಕಿತ್ಕೊಂಬಂದಿದ್ರು. ಇಲ್ಲೆಲ್ಲ ಸಾಂಬಾರು ಸೊಪ್ಪು ಅಂತೀವಿ, ಅಲ್ಲೆಲ್ಲ ನಮ್ಮ ಬ್ಯಾಂಗ್ಳೂರಲ್ಲಿ ಏನಂತೀವಿ, ಒಂದೊಂದು ಸೊಪ್ಪಿಗೂ ಹೆಸರಿರುತ್ತೆ. ಇಲ್ಲಿ ಸೊಪ್ಪಿನ ಸಾಂಬಾರು ಅಂತ ಅಂದರೆ ಸಾಂಬಾರು ಸೊಪ್ಪು ಅಂತಾರೆ. ಅಷ್ಟರಲ್ಲಿ ನನ್ನ ಮಗನೂ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿಬಿಟ್ಟು ಬಂದಿದ್ದ ತಿಂಡಿಗೆ. ಅವನಿಗೂ ತಿಂಡಿ ಹಾಕ್ಕೊಟ್ಬಿಟ್ಟು ಸೊಪ್ಪನ್ನೆಲ್ಲ ನೀಟಾಗಿ ತೊಳೆದು ಹೆಚ್ಚಿಟ್ಕೊತಾ ಇದ್ದೀನಿ. ಅಪ್ಪಾಜಿನೇ ಸೊಪ್ಪೆಲ್ಲ ಬಿಡಿಸ್ಕೊಡೋದು, ಇಲ್ಲಿ ನೀಟಾಗಿ ಬಿಡಿಸ್ಕೊಡ್ತಾರೆ ಅಪ್ಪಾಜಿ. ಎಲ್ಲ ಹೆಚ್ಕೊಂಡಾಯಿತು. ಬೇಳೆ ಅವರೆಬೇಳೆ ಎಲ್ಲ ತೊಳೆದು, ಇಲ್ಲಿ ನಾವು ಏನೇ ತೊಳೆದ್ರೂ ಆ ಬಕೆಟ್ಗೆ ತೊಳೆಯೋದು, ಯಾಕಂದರೆ ಅದು ಮುಸ್ರೆ ಬಕೆಟ್ ಅಂತೀವಿ, ಅದು ಹಸು ಕುಡಿಯೋಕ್ಕೆ ಅಂತ.
ಇಲ್ಲಿ ಹಸು ಇರೋದ್ರಿಂದ ಯಾವುದನ್ನೇ ಆಗಲಿ ನಾವು ವೇಸ್ಟ್ ಮಾಡಲ್ಲ. ಅಕ್ಕಿ ತೊಳೆದಿರೋದು, ಸೊಪ್ಪು ತೊಳೆದಿರೋದೆಲ್ಲ ಆ ಆ ಬಕೆಟ್ಗೆ ಹಾಕ್ತೀವಿ. ಅದಾದಮೇಲೆ ಅಮ್ಮ ಸೊಪ್ಪು ಜೊತೆ ಬೇಬಿ ಕಾರ್ನ್ ಕಿತ್ಕೊಂಬಂದಿದ್ರು ತೋಟದಿಂದ. ಸೊ ಎಷ್ಟು ಎಳೆದಾಗಿದೆ ಅಂದರೆ ಅದನ್ನೇನಾದರೂ ಗ್ರೇವಿ ಥರ ಮಾಡೋಣ ಅಂದ್ಬಿಟ್ಟು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಸೊ ಸಾಂಬಾರಿಗೆ ನಾನು ಇಲ್ಲಿ ಸಿಂಪಲಾಗೆ ಸಾಂಬಾರು ಮಾಡ್ಕೊತಾ ಇದ್ದೀನಿ, ಸೊಪ್ಪಿನ ಸಾಂಬಾರು. ಕಾಯಿ ಮತ್ತು ಟೊಮೊಟೊ, ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸಾಂಬಾರು ಪೌಡರು, ಅಚ್ಕಾರದ ಪುಡಿ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ಳೋದಷ್ಟೇ. ಮೊದಲೇ ನಾನು ಸೊಪ್ಪನ್ನೆಲ್ಲ ಬೇಯಕ್ಕೆ ಹಾಕ್ಬಿಡ್ತೀನಿ. ಅದು ಬೆಂದಾದಮೇಲೆ ಒಗ್ಗರಣೆ ಒಗ್ಗರಣೆ ಕೊಟ್ಬಿಟ್ಟು ಈ ಏನು ಖಾರ ರುಬ್ಕೊಂಡಿರ್ತೀವೋ ಅದನ್ನು ಅದಕ್ಕೆ ಮಿಕ್ಸ್ ಮಾಡಿದ್ರೆ ಸಾಂಬಾರು ಆಗೋಯಿತು ಅಂತ. ಸೊ ಆಲ್ರೆಡಿ ನಾನು ಅದನ್ನು ಕೂಗಿಸ್ಕೊಂಡಿದ್ದೀನಿ ಸೊಪ್ಪು ಅದೆಲ್ಲ ಸಮೇತ. ಅದಾದಮೇಲೆ ಈಗ ಬಾಣಲೆ ಇಕ್ಕೊತಾ ಇದ್ದೀನಿ, ಅಂದರೆ ತಪ್ಪಲೆ ಇಕ್ಕೊತಾ ಇದ್ದೀನಿ. ತಪ್ಪಲೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಒಂದು ಮೂರು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಬಾರಿಸ್ಕೊಂಡು ಈಗ ಒಂದು ಎರಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಎರಡು ಈರುಳ್ಳಿ ಫ್ರೈ ಆದಮೇಲೆ ಈಗ ರುಬ್ಬಿರೋ ಮಸಾಲೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಹಸಿ ಮಸಾಲೆ ಅದು ಹಸಿ ಹಸಿ ವಾಸನೆ ಹೋಗಬೇಕು ಅಂದ್ಬಿಟ್ಟು ಒಂದು ಐದು ನಿಮಿಷ ಎಣ್ಣೆಲೇ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆಲಿ ಫ್ರೈ ಮಾಡಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಉಪ್ಪು ಅದಕ್ಕೆಲ್ಲ ಹಿಡೀಲಿ ಅಂತ. ಅದಾದಮೇಲೆ ಸೊಪ್ಪು ಬೇಳೆ ಕೂಗಿಸ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಯಿತು. ಸಾಂಬಾರು ತುಂಬ ಚೆನ್ನಾಗಿತ್ತು. ಸಾಂಬಾರು ಅದು ಕುದಿಯೋ ಅಷ್ಟರಲ್ಲಿ ನಂದು ಸ್ವಲ್ಪ ಯೂಸ್ ಮಾಡಿರ್ತೀನಲ್ಲ ಖಾರಕ್ಕೆ, ಅದೆಲ್ಲ ಪಾತ್ರೆಗಳನ್ನ ಬೆಳ್ಕೊಂಬಿಡೋಣ ಅಂದ್ಬಿಟ್ಟು ಬೆಳ್ಕೊತಾ ಇದ್ದೀನಿ. ಇಲ್ಲಾಂದರೆ ಅಲ್ಲೇ ಬಿಟ್ಟರೆ ಜಾಸ್ತಿ ಪಾತ್ರೆ ಆಗುತ್ತೆ. ಸೊ ಅಲ್ಲಲ್ಲೇ ತೊಳ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೋಸ್ಕರ ಅನ್ನ ಇಟ್ಕೊತಾ ಇದ್ದೀನಿ. ಅನ್ನ ಎಲ್ಲ ಆಯಿತು, ಅನ್ನ ಅನ್ನ ಕೂಗ್ತಾಯಿದೆ, ಇಲ್ಲಿ ಸಾಂಬಾರು ಆಯಿತು, ಎಲ್ಲ ಆಯಿತು, ಊಟ ಆದ ಆಯಿತು. ಊಟ ಆದಮೇಲೆ ಸ್ವಲ್ಪ ನಿದ್ದೆ ಮಾಡಿದ್ವಿ. ನಿದ್ದೆ ಮಾಡಿದ್ದು ಸ್ವಲ್ಪ ಸಾಯಂಕಾಲ ಸ್ನ್ಯಾಕ್ಸ್ಗೆ ಅಮ್ಮ ಮಂಡಕ್ಕಿ ಮಾಡು ಅಂದರು. ಮಂಡಕ್ಕಿ ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಮಾಡ್ತಾ ಇರೋದು. ನಮ್ಮ ಯಜಮಾನ್ರೆ ಫಸ್ಟ್ ಮಾಡಿಬಿಡೋರು, ನಾನು ಇದೇ ಫಸ್ಟ್ ಮಾಡ್ತಾ ಇರೋದು. ಫಸ್ಟು ಬಾಣಲೆಗೆ ಸ್ವಲ್ಪ ಬೆಳ್ಳುಳ್ಳಿ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಕರಿದು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ಕೊಬ್ಬರಿನ ಕರಿದು ಅದಕ್ಕೆ ಆ ಆ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕಡಲೆಕಾಯಿ ಬೀಜ ಅದನ್ನು ಕೂಡ ಸ್ವಲ್ಪ ಕೆಂಪಗಾಗೋವರೆಗೂ ಹುರಿದು ಎತ್ತಿಟ್ಕೊಂಡು, ನೆಕ್ಸ್ಟ್ ಕಡಲೆ ಕಡಲೆ ಕೂಡ ಕೆಂಪು ಅಂದರೆ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಹುರಿದ್ಬಿಟ್ಟು ಎತ್ತಿಟ್ಕೊಬೇಕು. ಎಲ್ಲ ಎತ್ತಿಟ್ಕೊಂಡಾದಮೇಲೆ ಈಗ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡದ್ದು ಕರಿಬೇವು, ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಸ್ವಲ್ಪ ಕಾ ಅರಿಶಿನ ಎಲ್ಲ ಹಾಕ್ಬಿಟ್ಟು ಈಗ ನಾವೇನು ಹುರ್ಕೊಂಡು ಸಪ್ರೇಟಾಗಿ ಎತ್ತಿಕೊಂಡಿದ್ವೋ ಅದನ್ನು ಅದೇ ಬಾಣಲಿಗೆ ಹಾಕ್ಬಿಟ್ಟು ಕಡಲೆಪುರಿ ಹಾಕಿ ಮಿಕ್ಸ್ ಮಾಡಿದ್ರೆ ಮಂಡಕ್ಕಿ ಆಗೋಗುತ್ತೆ. ಈಸಿ ಆ್ಯಕ್ಚುಲಿ, ಈಸಿಯಾಗಿತ್ತು, ಈಸಿಯಾಗಿ ಮಾಡ್ಬೋದು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಮಾಡಿದ್ದು, ನನ್ನ ಹಸ್ಬೆಂಡು ಅಥವಾ ಅಮ್ಮ ಮಾಡಿಕೊಟ್ಬಿಡ್ತಿದ್ರು, ನಾವು ತಿಂತಾಯಿದ್ವಿ. ಇದೇ ಫಸ್ಟು ನಾನು ಮಾಡಿದ್ದು. ಚೆನ್ನಾಗಿ ಬಂದಿತ್ತು, ಈಸಿಯಾಗಿದೆ. ನಮಗೆ ನೋಡೋರಿಗೆ ಅಂದರೆ ಕೊಬ್ಬರಿ ಎಲ್ಲ ಹೆಚ್ಕೊಳ್ಳುವಾಗ ಟೈಮ್ ಹಿಡಿಯುತ್ತೆ, ಇಲ್ಲ ಅಂತಲ್ಲ, ಬಟ್ ಅದೆಲ್ಲ ಒನ್ಸ್ ಹೆಚ್ಚಿಟ್ಕೊಂಡ್ಬಿಟ್ರೆ ಐದು ನಿಮ್ಷಕ್ಕೆ ಆಗೋಗುತ್ತೆ. ಅದನ್ನೆಲ್ಲ ನನ್ನ ಮಗನ್ಗೆ ಕೊಟ್ಟು ಅಮ್ಮ ಅದ್ರ ಜೊತೆ ಕಾಫಿ ಮಾಡು ಅಂತ ಹೇಳಿದ್ರು ಸಾಯಂಕಾಲಕ್ಕೆ. ಅವ್ರಿಗೆಲ್ಲ ಕಾಫಿ ಮಾಡಿಕೊಟ್ಟು ನೀಟಾಗಿ ಮಂಡಕ್ಕಿ ಎಲ್ಲ ಕೊಟ್ಟರು, ತಿಂದ್ವಿ. ನಾನು ಹೊರಗಡೆ ಹೋಗ್ಬಿಟ್ಟು ತಿಂತಾ ಕೂತ್ಕೊಳ್ಳೋಣ, ವೆದರ್ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು. ಸೊ ನಮ್ಮ ಪುಟಾಣಿ ಅವ್ರ ಅಮ್ಮನ ಹತ್ರ ಹಾಲು ಕುಡಿತಾ ಇದ್ದಾಳೆ.
ಅದು ಏನು ಕ್ಯೂಟಾಗಿದ್ದಾಳೆ ಅಂದರೆ, ಎಷ್ಟು ಕ್ಯೂಟಾಗಿದ್ದಾಳೆ ಅಂದರೆ ನೀವು ನಂಬಲ್ಲ, ಅಷ್ಟು ಕ್ಯೂಟಾಗಿದ್ದಾಳೆ. ಕರು ಆ್ಯಕ್ಚುಲಿ ಎಲ್ಲರ ಮೇಲೂ ಕ್ಯೂಟಾಗೇ ಇದೆ, ನಮ್ಮನೆ ಕರು ಅಂತಲ್ಲ. ಸೊ ನೋಡಿ, ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು. ನಮ್ಮ ಯಜಮಾನರು ಕಲ್ಲಂಗಡಿ ಹಣ್ಣು ಮತ್ತು ಡ್ರಮ್ ಸ್ಟಿಕ್ಕನ್ನ ತಂದಿದ್ದರು, ನುಗ್ಗೆಕಾಯಿ ತಂದಿದ್ದರು ತೋಟದಿಂದ. ಅದನ್ನೆಲ್ಲ ಎತ್ತಿಕ್ತಾ ಇದೆ. ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಪಾಸ್ ಮಾಡಿ ನೈಟ್ ಆಯಿತು. ನೈಟ್ಗೆ ಮುದ್ದೆ ಮಾಡೋಣ ಅಂದ್ಬಿಟ್ಟು ಅನ್ನ ಸಾಂಬಾರು ಎಲ್ಲ ಇತ್ತು. ಮುದ್ದೆ ಮಾಡೋಣ ಅಂದ್ಬಿಟ್ಟು ಮುದ್ದೆ ಮಾಡಿ ಊಟ ಮಾಡ್ತಾಯಿದ್ದೀವಿ. ಊಟ ಕೂಡ ಆಯಿತು. ಸಾಯಂಕಾಲ ಒಂದ್ಸರಿ ಹಾಲು ಕರೆದಿರ್ತೀವಿ ಆರೂವರೆಯಿಂದ ಏಳು ಗಂಟೆ ಅಷ್ಟರಲ್ಲಿ. ಅದನ್ನು ಮತ್ತೆ ಕಾಯಕ್ಕಿಡ್ತಾ ಇದ್ದೀವಿ. ಕಾಯಿಸ್ಬಿಟ್ಟು ಮಲ್ ಮಲ್ಗೋದು. ಸೊ ಬೆಳಿಗ್ಗೆ ಒಂದ್ಸರಿ ಕರಿತೀವಿ ಹಾಲನ್ನ, ಸಾಯಂಕಾಲ ಒಂದ್ಸರಿ ಹಾಲು ಕರಿತೀವಿ. ಅದನ್ನು ಹಾಲನ್ನ ಕಾಯಕ್ಕಿಡ್ತಾ ಇದ್ದೀನಿ. ಅದನ್ನು ಕಾಲ ಕಾಯಿಸೋಕ್ಕಿಂತ ಮುಂಚೆ ಈ ಥರ ಸೋಸೆ ಇಡೋದು, ಯಾಕಂದರೆ ಅದ್ರದ್ದು ಕೂದಲು ಏನೋ ಒಂಥರ ಧೂಳು ಬಿದ್ದಿರುತ್ತೆ ಅಂದ್ಬಿಟ್ಟು ಯಾವಾಗಲೂ ಸೋಸ್ಬಿಟ್ಟೆ ಹಾಲು ಕಾಯಕ್ಕಿಡೋದು. ಸೊ ನಾಳೆ ಶುಕ್ರವಾರ ಆಗಿರೋದ್ರಿಂದ ಇವತ್ತು ಗುರುವಾರ ನೈಟೇ ನಾನು ಅಡುಗೆ ಮನೆಯೆಲ್ಲ ಈ ರೀತಿ ನೀಟ್ ಮಾಡ್ಕೊಂಬಿಟ್ರೆ ನನಗೆ ಶುಕ್ರವಾರ ಪೂಜೆಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಗುರುವಾರ ನೈಟೇ ಸ್ಟವ್ನೆಲ್ಲ ನೀಟಾಗಿ ಒರೆಸಿ, ಟೈಲ್ಸ್ನೆಲ್ಲ ಒರೆಸ್ಕೊಂಡು, ಅಡುಗೆ ಮನೆ ಟಾಪ್ ಏನಿದೆ ಅದೆಲ್ಲ ಒರೆಸ್ಕೊಂಡು ನೀಟಾಗಿ ಇಟ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಶುಕ್ರವಾರ ಈಸಿ ಆಗುತ್ತೆ. ಶುಕ್ರವಾರ ಪೂಜೆ ಸ್ವಲ್ಪ ಲೇಟ್ ಆಗೋದ್ರಿಂದ, ಶುಕ್ರವಾರ ಗೊತ್ತು ಹೆಣ್ಮಕ್ಳಿಗೆಲ್ಲ ಪೂಜೆ ಸ್ವಲ್ಪ ಲೇಟ್ ಆಗುತ್ತೆ, ಸ್ಪೆಷಲಾಗಿ ಪೂಜೆ ಮಾಡ್ತೀವಿ. ಅದರಿಂದ ಅಡುಗೆ ಮನೆ ಎಲ್ಲ ನೈಟೇ ನೀಟಾಗಿ ಮಾಡಿಟ್ಕೊಂಡ್ಬಿಟ್ರೆ ಶುಕ್ರವಾರಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನೀಟಾಗಿ, ಅಂದರೆ ಡೈಲಿ ಇದೇ ರೀತಿ ಮಾಡೋದು. ಶುಕ್ರವಾರ ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಏನಾದರೂ ಟೈಲ್ಸ್ ಎಲ್ಲ ಒರೆಸೋದು, ಅದು ಇದು ಎಕ್ಸ್ಟ್ರಾ ಕೆಲಸ ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಸೊ ಎಲ್ಲ ಆಯಿತು. ಅಜ್ಜಿ ಮೊಮ್ಮಗ ಇಬ್ಬರು ಮಾತಾಡ್ತಾ ಕೂತಿದ್ರು. ನಾನು ಎಲ್ಲ ಕೆಲಸ ಮುಗಿಸಿ ವಾಕ್ ಮಾಡೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀನಿ. ಹೊರಗಡೆ ಅಂದರೆ ನಮ್ಮ ಗೇಟ್ ಒಳಗಡೆನೆ ತುಂಬ ಜಾಗ ಇದೆ. ಸೊ ಅಲ್ಲೇ ವಾಕ್ ಮಾಡ್ತಾ ಇದ್ದೀನಿ. ವಾತಾವರಣ ಕೂಡ ಚೆನ್ನಾಗಿದೆ, ಚೆನ್ನಾಗಿ ಕೂಡ ಕಾಣಿಸ್ತಾರೆ. ಬ್ಯಾಂಗ್ಳೂರಲ್ಲಿ ಥರ್ಡ್ ಫ್ಲೋರ್ಗೆ ಹೋಗ್ಬೇಕಾಗುತ್ತೆ ಚಂದ್ರನ ನೋಡೋಕ್ಕೆ, ಇಲ್ಲಾದರೆ ನೀಟಾಗಿ ಕಾಣಿಸ್ತಾರೆ ಅಂತ ವಾಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you, bye.